ಹೆಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾವು ಟೆಂತ್ ಮ್ಯಾಥ್ಸ್ನ ಅಧ್ಯಾಯ ನಾಲ್ಕರಲ್ಲಿ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದು ಅದರಲ್ಲಿ ಎರಡನೇ ಕ್ವಶನ್, ಕೆಳಗಿನ ಸನ್ನಿವೇಶಗಳನ್ನು ವರ್ಗ ಸಮೀಕರಣದ ರೂಪದಲ್ಲಿ ವ್ಯಕ್ತಪಡಿಸಿ. ಕೆಳಗೆ ಕೊಟ್ಟಿರುವ ಕ್ವಶನನ್ನು ನಾವು ಆನ್ಸರನ್ನು ಕಂಡುಹಿಡಿಯುವ ಅವಶ್ಯಕತೆ ಇಲ್ಲ. ಆನ್ಸರನ್ನು ಕಂಡುಹಿಡಿಯಬೇಕಾದ್ರೆ ಯಾವ ರೀತಿಯ ವರ್ಗ ಸಮೀಕರಣವನ್ನು ಉಪಯೋಗಿಸಬೇಕಾಗ್ತದೆ ಅಲ್ಲಿ ತನಕ ಮಾತ್ರ ಕಂಡುಹಿಡಿಯಬೇಕು. ಮೊದಲನೇದ್ದು, ಒಂದು ಆಯತಾಕಾರದ ನಿವೇಶನದ ವಿಸ್ತೀರ್ಣವು ಐದುನೂರ ಇಪ್ಪತ್ತೆಂಟು ಮೀಟರ್ ಸ್ಕ್ವೇರ್ ಆಗಿದೆ. ನಿವೇಶನದ ಉದ್ದವು ಮೀಟರ್ಗಳಲ್ಲಿ ಅದರ ಅಗಲದ ಎರಡಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಆ ನಿವೇಶನದ ಉದ್ದ ಮತ್ತು ಅಗಲಗಳನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಆವಾಗ ಯಾವ ಥರದ ವರ್ಗ ಸಮೀಕರಣ ಉಪಯೋಗಿಸಬೇಕಾಗ್ತದೆ? ಮೊದಲನೇದ್ದು ನಾವು ಅಗಲ ಮತ್ತು ಉದ್ದವನ್ನು ನೋಡ್ತೀವಿ. ನಿವೇಶನದ ವಿಸ್ತೀರ್ಣ ಅಂದರೆ ವಿಸ್ತೀರ್ಣ ಅಂದರೆ ನಾವು ಇಲ್ಲಿ ಆಯತಾಕಾರ ಅಂದ್ರೆ ಆಯತಾಕಾರದ ವಿಸ್ತೀರ್ಣ ಏನಾಗಿರ್ತದೆ? ಉದ್ದ ಇಂಟು ಅಗಲ ಆಗಿರ್ತದೆ. ಅದಕ್ಕಾಗಿ ಅಗಲ ಬೇಕು ಮತ್ತು ಉದ್ದ ಬೇಕು ನಮಗೆ. ಅಗಲ ಎಕ್ಸ್ ಆಗಿದೆ. ನಿವೇಶನದ ಉದ್ದವು ಅಗಲದ ಎರಡಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಅಗಲದ ಎರಡಷ್ಟು ಅಂದರೆ ಎರಡು ಎಕ್ಸ್, ಅದಕ್ಕಿಂತ ಒಂದು ಹೆಚ್ಚಾಗಿದೆ ಅಂತ, ಹೌದಾ? ಇವಾಗ ಆ ನಿವೇಶನ ಉದ್ದ ಮತ್ತು ಅಗಲಗಳನ್ನು ನಾವು ಕಂಡುಹಿಡಿಯಬೇಕಾಗಿದೆ ಅಂತ ಕೊಟ್ಟಾರ. ಈಗ ನಿವೇಶನದ ವಿಸ್ತೀರ್ಣ ಅಂದರೆ ಆಯತದ ವಿಸ್ತೀರ್ಣ ಅಂದಂಗ ಅದು ಆಯತದ ಆಕಾರದಲ್ಲಿದೆ. ಆಯತದ ವಿಸ್ತೀರ್ಣ ಏನಾಗಿರ್ತದೆ ನಮಗೆ? ಉದ್ದ ಇಂಟು ಅಗಲ ಆಗಿರ್ತದೆ. ಇವಾಗ ಉದ್ದ ಅಂದರೆ ಏನಾಗಿರ್ತದೆ ನಮ್ಮದು? ಎರಡು ಎಕ್ಸ್ ಪ್ಲಸ್ ಒಂದು. ಆಮೇಲೆ ಅಗಲ ಅಂದರೆ ಎಕ್ಸ್ ಆಗಿದೆ. ಅಂದರೆ ಇದನ್ನು ಎಕ್ಸ್ನಿಂದ ಗುಣಾಕಾರ ಮಾಡಬೇಕು, ಉದ್ದವನ್ನು ಅಗಲದಿಂದ ಗುಣಾಕಾರ. ಏನಾಗುತ್ತೆ? ಎರಡು ಎಕ್ಸನ್ನು ಎಕ್ಸ್ನಿಂದ ಗುಣಾಕಾರ ಮಾಡಿದ್ರೆ ಎರಡು ಎಕ್ಸ್ ಸ್ಕ್ವೇರ್ ಆಗ್ತದೆ, ಪ್ಲಸ್ ಎಕ್ಸ್ ಒಂದ್ಲೆ ಎಕ್ಸ್. ಇದು ಎದಕ್ಕೆ ಸಮ ಆಗ್ತದೆ? ಆಯತದ ವಿಸ್ತೀರ್ಣ ಆಲ್ರೆಡಿ ಕೊಟ್ಟವರು ಐದುನೂರ ಇಪ್ಪತ್ತೆಂಟಕ್ಕೆ ಸಮ ಆಗ್ತದೆ, ಹೌದಾ? ಈಗ ಐದುನೂರ ಇಪ್ಪತ್ತೆಂಟನ್ನು ಈ ಸೈಡ್ ತೊಗೊಂಡು ಬರ್ತೀವಿ, ಏನಾಗುತ್ತೆ? ಪ್ಲಸ್ ಇದ್ದಿದ್ದು ಮೈನಸ್ ಐದುನೂರ ಇಪ್ಪತ್ತೆಂಟು, ಇದು ಸೊನ್ನೆ ಉಳಿಯುತ್ತೆ. ಹಾಗಾದರೆ ಆ ವರ್ಗ ಸಮೀಕರಣ ಯಾವುದಾಗಿರ್ತದೆ? ಎರಡು x square plus x minus ಐದುನೂರ ಇಪ್ಪತ್ತೆಂಟು. ಇದರಿಂದ ನಾವು ಉದ್ದ ಮತ್ತು ಅಗಲವನ್ನು ಕಂಡುಹಿಡಿಯಬಹುದು. ಇದು ಫಸ್ಟ್ ಕ್ವಶನ್. ಸೆಕೆಂಡ್ ಕ್ವಶನ್, ಎರಡು ಅನುಕ್ರಮ ಧನಪೂರ್ಣಾಂಕಗಳ ಗುಣಲಬ್ಧವು ಮುನ್ನೂರ ಆರು ಆಗಿದೆ. ನಾವು ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಬೇಕಾಗಿದೆ. ಎರಡು ಪೂರ್ಣಾಂಕಗಳು ಅಂತ ಹೇಳ್ಯಾರ ಮತ್ತು ಅದು ಏನಾಗಿರಬೇಕು ಅಂದರೆ ಅನುಕ್ರಮ ಆಗಿರಬೇಕು. ಅಂದರೆ ಎರಡು ಸಂಖ್ಯೆಗಳು ಐದಾದ್ರೂ ಪ್ಲೇನೆ ಅದು ಆರು ಬರಬೇಕು, ಅಥವಾ ಎಂಟಾದ್ರೂ ಪ್ಲೇನೆ ಅದು ಒಂಬತ್ತು ಬರಬೇಕು. ಎಷ್ಟೇ ಆಗಿರಲಿ ಒಂದು ಸಂಖ್ಯೆ ಆದ್ರೂ ಪ್ಲೇನೆ ಇನ್ನೊಂದು ಸಂಖ್ಯೆ ಬರಬೇಕು. ಅದು ಯಾವ ರೀತಿ ಇರ್ತದಂದರೆ ಎಂಟನ್ನು ಪ್ಲಸ್ ಒಂದು ಮಾಡಿದ್ರೆ ಅದು ಒಂಬತ್ತಾಗಿರುತ್ತೆ, ಐದನ್ನು ಪ್ಲಸ್ ಒಂದು ಮಾಡಿದ್ರೆ ಆರಾಗಿರುತ್ತೆ. ಅಂದರೆ ಅನುಕ್ರಮ ಅಂದರೆ ಒಂದು ಸಂಖ್ಯೆಗೆ ಪ್ಲಸ್ ಒಂದು ಮಾಡಿದ್ರೆ ನೆಕ್ಸ್ಟ್ ಸಂಖ್ಯೆ ಬರ್ತದೆ. ಈಗ ಒಂದನೇ ಪೂರ್ಣಾಂಕ ಎಕ್ಸ್ ಇತ್ತಂದರೆ ಎರಡನೇ ಪೂರ್ಣಾಂಕ ಏನಾಗಿರ್ತದೆ? ಎಕ್ಸ್ ಪ್ಲಸ್ ಒಂದಾಗಿರ್ತದೆ, ಹೌದಾ? ಇವುಗಳ ಗುಣಲಬ್ಧ ಎಷ್ಟು ಕೊಟ್ಟಾರ? ಮುನ್ನೂರ ಆರು ಕೊಟ್ಟಾರ. ಅಂದರೆ ಎಕ್ಸ್ ಮತ್ತು ಎಕ್ಸ್ ಪ್ಲಸ್ ಒಂದನ್ನು ಗುಣಾಕಾರ ಮಾಡಿದ್ರೆ ಅದು ಮುನ್ನೂರ ಆರು ಬರ್ತದೆ. ಇವಾಗ ಬಿಡಿಸ್ಬೇಕು. ಎಕ್ಸ್ ಗುಣಿಲೆ ಎಕ್ಸ್, ಎಕ್ಸ್ ಸ್ಕ್ವಯರ್ ಮತ್ತು ಎಕ್ಸ್ ಗುಣಿಲೆ ಒಂದು ಎಕ್ಸ್ ಆಗಿರ್ತದೆ, ಎಕ್ಸ್ ಒಂದಲೇ ಎಕ್ಸ್, ಇದು ಮುನ್ನೂರ ಆರು. ಇವಾಗ X square plus X plus ಇದ್ದಿದ್ದು ಮೈನಸ್ ಮುನ್ನೂರ ಆರು ಸಮನಾಗಿದೆ ಸೊನ್ನೆ. ಇದೇ ನಮ್ಮ ವರ್ಗ ಸಮೀಕರಣ. ಇದು ಸೆಕೆಂಡ್ ಕ್ವಶನ್. ನೆಕ್ಸ್ಟ್ ಥರ್ಡ್, ರೋಹನನ ತಾಯಿಯು ಅವನಿಗಿಂತ ಇಪ್ಪತ್ತಾರು ವರ್ಷ ದೊಡ್ಡವಳಾಗಿದ್ದಾಳೆ. ಮೂರು ವರ್ಷಗಳ ನಂತರ ಅವರ ವಯಸ್ಸುಗಳ ವರ್ಷಗಳಲ್ಲಿ ಗುಣಲಬ್ಧವು ಮುನ್ನೂರ ಅರವತ್ತು ಆಗುತ್ತದೆ. ನಾವು ರೋಹನನ ಈಗಿನ ವಯಸ್ಸನ್ನು ಕಂಡುಹಿಡಿಯಲು ಬಯಸುತ್ತೇವೆ ಅಂತ ಕೊಟ್ಟಾರ. ಇವಾಗ ನಮಗೆ ರೋಹನನ ವಯಸ್ಸು ಗೊತ್ತಿಲ್ಲ ಅಂದರೆ ಅದು ಏನಾಗಿರ್ತದ? ಎಕ್ಸ್ ಆಗಿರ್ತದ. ಇವಾಗ ತಾಯಿಯ ವಯಸ್ಸು ಏನಾಗ್ಯದ? ರೋಹನನ ತಾಯಿ ಅವನಿಗಿಂತ ಇಪ್ಪತ್ತಾರು ವರ್ಷ ದೊಡ್ಡವಳಾಗಿದ್ದಾಳೆ. ಅಂದರೆ ರೋಹನನ ವಯಸ್ಸು ಎಕ್ಸ್ ಅಂದರೆ ಅವನಿಗಿಂತ ಇಪ್ಪತ್ತಾರು ವರ್ಷ ದೊಡ್ಡವಳಾಗಿದ್ದಾಳೆ ಅವಳ ತಾಯಿ, ರೋಹನನ ತಾಯಿ. ಇವಾಗ ಮೂರು ವರ್ಷದ ನಂತರ, ಇದು ಮೂರು ವರ್ಷದ ನಂತರ ಏನಾಗಿರುತ್ತೆ? ಇವಾಗ ತಾಯಿಯ ವಯಸ್ಸು ಅಥವಾ ರೋಹನನ ವಯಸ್ಸು ಎಕ್ಸ್ ಆಗಿದೆ ಅಂದರೆ ಮೂರು ವರ್ಷದ ನಂತರ ಪ್ಲಸ್ ಮೂರಾಗುತ್ತೆ. ಆಮೇಲೆ ತಾಯಿಯ ವಯಸ್ಸು ಏನಾಗಿರುತ್ತೆ? ಎಕ್ಸ್ ಪ್ಲಸ್ ಇಪ್ಪತ್ತಾರು ಪ್ಲಸ್ ಮತ್ತು ಮೂರು ವರ್ಷ ಪ್ಲಸ್ ಮಾಡಬೇಕು. ಅವಾಗ ಇದು ಏನು ಎದಕ್ಕೆ ಈಕ್ವಲ್ ಆಗ್ತದಂತ ಗುಣಲಬ್ಧ ಮಾಡಿದ್ರೆ, ಗುಣಲಬ್ಧ ಗುಣಾಕಾರ ಮಾಡಿದ್ರೆ ಅದು ಮುನ್ನೂರ ಅರವತ್ತಕ್ಕೆ ಸಮ ಆಗ್ತದೆ. ಇವಾಗ ನಾವು ಇದನ್ನು ಬಿಡಿಸ್ತಾ ಹೋಗ್ತೀವಿ. ಇವಾಗ ಎಕ್ಸ್ ಪ್ಲಸ್ ಮೂರು ಇದ್ದಿದ್ದು ಎಕ್ಸ್ ಪ್ಲಸ್ ಮೂರು, ಎಕ್ಸ್ ಪ್ಲಸ್ ಇಪ್ಪತ್ತಾರು ಪ್ಲಸ್ ಮೂರು ಕೂಡಿಸಿದ್ರೆ ಇದಾಗುತ್ತೆ ಇಪ್ಪತ್ತೊಂಬತ್ತು. ಇದು ಮುನ್ನೂರ ಅರವತ್ತಕ್ಕೆ ಸಮ ಆಗ್ತದೆ ಅಂತ ಕೊಟ್ಟಾರ. ಇವಾಗ ಇಲ್ಲಿ ಇದರಿಂದ ಇದನ್ನು ಎರಡನ್ನು ಗುಣಾಕಾರ ಮಾಡಬೇಕು, ಮತ್ತೆ ಮೂರರಿಂದ ಮತ್ತೆ ಎರಡನ್ನು ಗುಣಾಕಾರ ಮಾಡ್ತೀವಿ. ಅಂದರೆ ಎಕ್ಸ್ನಿಂದ ಎಕ್ಸ್ ಗುಣಾಕಾರ ಮಾಡಿದ್ರೆ ಇದು ಎಕ್ಸ್ ಸ್ಕ್ವೇರ್ ಆಯಿತು, ಪ್ಲಸ್ ಮತ್ತೆ ಎಕ್ಸ್ನಿಂದ ಇಪ್ಪತ್ತೊಂಬತ್ತು ಗುಣಾಕಾರ ಮಾಡಿದ್ರೆ ಇಪ್ಪತ್ತೊಂಬತ್ತು ಎಕ್ಸ್, ಎಕ್ಸ್ನಿಂದ ಇವೆರಡನ್ನು ಗುಣಾಕಾರ ಮಾಡಿದ್ವಿ. ಇವಾಗ ಮೂರರಿಂದ ಮೂರು ಗುಣಿಲೆ ಎಕ್ಸ್ ಅಂದರೆ ಮೂರು ಎಕ್ಸ್ ಆಯಿತು, ಮತ್ತು ಪ್ಲಸ್ ಇಪ್ಪತ್ತೊಂಬತ್ತು ಮೂರಲೆ ಮಾಡಿದ್ರೆ ಅದು ಎಂಬತ್ತೇಳು ಆಗ್ತದೆ, ಇದು ಮುನ್ನೂರ ಅರವತ್ತು. ಇವಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ ಈಗ ಇಪ್ಪತ್ತೊಂಬತ್ತು ಎಕ್ಸ್ ಇನ್ನೊಂದು ಮೂರು ಎಕ್ಸ್ ಕೂಡಿಸಿದ್ರೆ ಮೂವತ್ತೆರಡು ಎಕ್ಸ್ ಆಗ್ತದೆ, ಪ್ಲಸ್ ಎಂಬತ್ತೇಳು ಪ್ಲಸ್ ಇದ್ದಿದ್ದು ಮೈನಸ್ ಮುನ್ನೂರ ಅರವತ್ತು. ಇವಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂವತ್ತೆರಡು ಎಕ್ಸ್, ಇವಾಗ ದೊಡ್ಡ ಸಂಖ್ಯೆ ಮೈನಸ್ ಅಂದರೆ ಮುನ್ನೂರ ಅರವತ್ತರಲ್ಲಿ ಎಂಬತ್ತೇಳು ಕಳೆದ್ರೆ ನಮಗೆ ಬರ್ತದೆ ಎರಡು ನೂರ ಎಪ್ಪತ್ತ್ಮೂರು. ಇದೇನಾಗಿರ್ತದೆ ನಮ್ಮ ಆನ್ಸರ್. ಇದೇ ವರ್ಗ ಸಮೀಕರಣದಿಂದ ನಾವು ರೋಹನನ ವಯಸ್ಸು ಕಂಡುಹಿಡಿಯಬಹುದು. ಇದು ಥರ್ಡ್ ಕ್ವಶನ್. ಈಗ ಫೋರ್ತ್ ಕ್ವಶನ್, ಒಂದು ರೈಲು ಏಕರೂಪದ ಜವದಲ್ಲಿ ಚಲಿಸಿ ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ. ಅದರ ಜವವು ಎಂಟು ಕಿಲೋಮೀಟರ್ ಪರ್ ಅವರ್ ಕಡಿಮೆ ಆಗಿದ್ದರೆ ಅಷ್ಟೇ ದೂರ ಕ್ರಮಿಸಲು ರೈಲು ಮೂರು ಗಂಟೆ ಹೆಚ್ಚಾಗಿ ತೆಗೆದುಕೊಳ್ಳುತ್ತಿತ್ತು. ನಾವು ರೈಲಿನ ಜವವನ್ನು ಕಂಡುಹಿಡಿಯಲು ಬಯಸುತ್ತೇವೆ. ಅಂದರೆ ಜವ ಅಂದರೆ ಇಲ್ಲಿ ಸ್ಪೀಡ್. ಒಂದು ವೇಳೆ ಅದು ಏಕರೂಪದ ಸಾಮಾನ್ಯ ವೇಗದಲ್ಲಿ ಚಲಿಸಿದರೆ ಅದು ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ. ಅದು ದೂರ ಎಷ್ಟದ? ನಾಲ್ಕುನೂರ ಎಂಬತ್ತು. ಇವಾಗ ನಮಗೆ ಏನೇನು ಬೇಕು ಅಂದರೆ ಒಂದು ರೈಲಿನ ವೇಗ ಬೇಕು ನಮಗೆ. ರೈಲಿನ ವೇಗ ಗೊತ್ತಿಲ್ಲ ನಮಗೆ, ಅದೇ ಕಂಡುಹಿಡಿಬೇಕು. ರೈಲಿನ ಜವ ವೇಗ ಅಂದ್ರೂ ಒಂದೇ. ಅದು ಎಕ್ಸ್ ಕಿಲೋಮೀಟರ್ ಪರ್ ಅವರ್ ಅಂತ ತಿಳ್ಕೊರಿ. ಅಂದರೆ ಪ್ರತಿ ಗಂಟೆ ಒಂದು ಎಷ್ಟು ಗೊತ್ತಿಲ್ಲ, ಅಂದರೆ ಅಷ್ಟು ಕಿಲೋಮೀಟರ್ ಪರ್ ಅವರ್ನ ಸ್ಪೀಡ್ನಲ್ಲಿ ಇದು ಹೋಗ್ಲತ್ತದ, ಅದು ನಮ್ಗೆ ಗೊತ್ತಿಲ್ಲ, ಅದಕ್ಕಾಗಿ ಎಕ್ಸ್. ದೂರ ಎಷ್ಟು ದೂರ ಹೋಗಬೇಕದು? ನಾಲ್ಕುನೂರ ಎಂಬತ್ತು ಕಿಲೋಮೀಟ್ರ್ ಹೋಗಬೇಕು. ಆಮೇಲೆ ಸಾಮಾನ್ಯ ವೇಗದಲ್ಲಿ ತೆಗೆದುಕೊಳ್ಳುವ ಸಮಯ ಎಷ್ಟು? ಸಮಯ ಏನಾಗಿರ್ತದೆ ನಮ್ಗೆ? ಟೈಮ್ ಅಂದರೆ ಇದರ ಸೂತ್ರ ಏನಾಗಿರ್ತದೆ? ಡಿಸ್ಟೆನ್ಸ್ ಅಪಾನ್ ಸ್ಪೀಡ್ ಅಂತ ಕರಿತೀವಿ. ಅಂದರೆ ದೂರ ಭಾಗಿಲೆ ವೇಗ. ದೂರ ನಾಲ್ಕುನೂರ ಎಂಬತ್ತು, ವೇಗ ನಮ್ಗೆ ಗೊತ್ತಿಲ್ಲ, ಎಕ್ಸ್ ಇಟ್ಕೊಂಡಿವಿ, ಅದು ಎಕ್ಸ್ ಆಗಿರ್ತದೆ. ಅವ್ರೇನು ಹೇಳ್ಯಾರ, ಎಂಟು ಕಿಲೋಮೀಟರ್ ಪರ್ ಅವರ್ ಅದರ ವೇಗ ಕಡಿಮೆ ಮಾಡಿದ್ರೆ ಅಷ್ಟೇ ದೂರ ಕ್ರಮಿಸಲು ರೈಲು ಮೂರು ಗಂಟೆ ಹೆಚ್ಚಾಗಿ ತೆಗೆದುಕೊಳ್ಳುತ್ತಿತ್ತು ಅಂತ ಹೇಳಿದ್ದಾರೆ. ಅಂದರೆ ನಾಲ್ಕುನೂರ ಎಂಬತ್ತಿದ್ದಿದ್ದು ಅದು ನಾಲ್ಕುನೂರ ಎಂಬತ್ತೇ ಇರ್ತದೆ, ಎಕ್ಸ್ ಇರ್ತದೆ. ಆದರೆ ಅದು ಎಷ್ಟು ಕಿಲೋಮೀಟ್ರ್ ಕಡಿಮೆ ತೊಗೊಳತ್ತದ ಅದು ಕಡಿಮೆ ಮಾಡಬೇಕು, ಯಾಕಂದರೆ ಅಷ್ಟು ಕಡಿಮೆ ಆಗ್ಲತ್ತದ ಅದು. ಇವಾಗ ನಾವೇನು ಮಾಡಬೇಕು, ನಾಲ್ಕುನೂರ ಎಂಬತ್ತು ಎಕ್ಸ್ ಮೈನಸ್ ಎಂಟು ಯಾವುದು ಹೆಚ್ಚು ಸಮಯ ತಗೋತದ, ಸಾಮಾನ್ಯ ವೇಗನ ಅಥವಾ ಎಂಟು ಕಿಲೋಮೀಟ್ರ್ ಕಡಿಮೆ ವೇಗದಿಂದ ಹೋದರೆ ಅದು ಯಾವ ವೇಗ ಹೆಚ್ಚು ತಗೋತದ ಅಥವಾ ತಡವಾಗಿ ಯಾವುದು ತಲುಪ್ತದ? ಈ ಈ ಸ್ಪೀಡ್ನಿಂದ ಎಂಟು ಕಿಲೋಮೀಟ್ರ್ ಕಡಿಮೆ ಮಾಡಿದ್ರೆ ಅದನ್ನು ಹೆಚ್ಚಿನ ವೇಗದಲ್ಲಿ ಯಾವುದು ತಲುಪ್ತದ ನಮಗೆ? ನಾಲ್ಕುನೂರ ಎಂಬತ್ತು ಭಾಗಿಲೆ ಎಕ್ಸ್, ಅದನ್ನು ನಾವು ಕಳಿಬೇಕು. ಅದು ಎಷ್ಟು ಗಂಟೆ ಹೆಚ್ಚಾಗಿ ತಗೊಳ್ತದ? ಮೂರು ಗಂಟೆ ಹೆಚ್ಚಾಗಿ ತಗೋತದ. ಈಗ ನಾವು ಇದನ್ನೇ ಓರೆ ಗುಣಾಕಾರದಿಂದ ಕಂಡುಹಿಡಿತೀವಿ. ಎಕ್ಸ್ ಗುಣಿಲೆ ನಾಲ್ಕುನೂರ ಎಂಬತ್ತು ಅಂದರೆ ನಾಲ್ಕುನೂರ ಎಂಬತ್ತು ಎಕ್ಸ್ ಮೈನಸ್ ನಾಲ್ಕುನೂರ ಎಂಬತ್ತು ಗುಣಿಲೆ ಎಕ್ಸ್ ಮೈನಸ್ ಎಂಟು, ಆಮೇಲೆ ಭಾಗಿಲೆ ಇವೆರಡನ್ನು ಗುಣಾಕಾರ ಮಾಡಬೇಕು, ಎಕ್ಸ್ನಿಂದ ಎಕ್ಸ್ ಮೈನಸ್ ಎಂಟನ್ನು, ಇದು ಮೂರು. ಇವಾಗ ಇದು ನಾಲ್ಕುನೂರ ಎಂಬತ್ತು ಎಕ್ಸ್, ಇವಾಗ ಇದು ಮೈನಸ್ ಗುಣಿಲೆ ಮೈನಸ್ ಮಾಡಿದರೆ ಮೈನಸ್ ಪ್ಲಸ್ ಮೈನಸ್ ಆಗಿರುತ್ತದೆ, ಮತ್ತು ಇದು ನಾಲ್ಕುನೂರ ಎಂಬತ್ತು ಎಕ್ಸ್, ಇವೆರಡು ಗುಣಾಕಾರ ಮಾಡಿದ್ರೆ ಮತ್ತು ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕುನೂರ ಎಂಬತ್ತು ಗುಣಿಲೆ ಎಂಟು ಮಾಡಬೇಕು, ಅದು ಬರ್ತದೆ ಮೂರು ಸಾವಿರದ ಆರುನೂರ ನಲವತ್ತು. ಆಮೇಲೆ ಮತ್ತೆ ಎಕ್ಸ್ ಗುಣಿಲೆ ಎಕ್ಸ್ ಎಕ್ಸ್ ಸ್ಕ್ವೇರ್ ಮೈನಸ್ ಇದು ಎಂಟು ಎಕ್ಸ್ ಸಮನಾಗಿದೆ, ಮತ್ತು ಏನಾಗಿರ್ತದೆ ಇದು ಮೂರು. ಇಲ್ಲಿ ನಾಲ್ಕುನೂರ ಎಂಬತ್ತು ಪ್ಲಸ್ನಲ್ಲಿ ಇದು ಮೈನಸ್ನಲ್ಲಿ ಅಂದರೆ ಇವೆರಡೂ ಕ್ಯಾನ್ಸಲ್ ಆಗುತ್ತೆ, ಉಳಿಯುತ್ತೆ ನಮಗೆ ಮೂರು ಸಾವಿರದ ಆರುನೂರ ನಲವತ್ತು. ಅಂದರೆ ಇದು ಮೂರು ಸಾವಿರದ ಆರುನೂರ ನಲವತ್ತು ಸಮನಾಗಿದೆ ಮೂರು ಗುಣಿಲೆ ಇದು ಭಾಗಾಕಾರ ಇದ್ದಿದ್ದು ಈ ಸೈಡ್ ಬಂದು ಏನಾಗಿರುತ್ತೆ ಗುಣಾಕಾರ ಆಗ್ತದೆ. ಅಂದರೆ ಇದನ್ನು ಮತ್ತೆ ಬಿಡಿಸ್ತೀವಿ, ಮೂರು ಸಾವಿರದ ಆರುನೂರ ನಲವತ್ತು ಅಂದರೆ ಮತ್ತೆ ಗುಣಾಕಾರ ಮಾಡಿದ್ರೆ ಮೂರು ಗುಣಿಲೆ ಎಕ್ಸ್ ಸ್ಕ್ವೇರ್ ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಎಂಟು ಮೂರಲೆ ಇಪ್ಪತ್ನಾಲ್ಕು ಎಕ್ಸ್, ಅಂದರೆ ಏನಾಗಿರುತ್ತೆ ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಇಪ್ಪತ್ನಾಲ್ಕು ಎಕ್ಸ್ ಪ್ಲಸ್ ಇದ್ದರೆ ಮೈನಸ್ ಮೂರು ಸಾವಿರದ ಆರುನೂರ ನಲವತ್ತು. ಇದು ವರ್ಗ ಸಮೀಕರಣ ನಮಗೆ ಬೇಕಾಗಿರುವುದು. ಇದು ಫೋರ್ತ್ ಕ್ವಶನ್ ಮತ್ತು ನಾಲ್ಕು ಪಾಯಿಂಟ್ ಒಂದರಲ್ಲಿಯ ಕೊನೆಯ ಕ್ವಶನ್. ನಾಲ್ಕು ಪಾಯಿಂಟ್ ಎರಡನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡ್ತೀವಿ.